Palak paratha ಮಾಡುವಾಗ ಇದೊಂದೇ ಒಂದು ಸೀಕ್ರೆಟ್ ಸಾಮಗ್ರಿನ ಸೇರಿಸಿ ಮಾಡಿದ್ರೆ ಡಬಲ್ ಆಗುತ್ತೆ ಇದರ ರುಚಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಲೇಯರ್ಸ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವಿಲ್ಲಿ ನೋಡ್ಬೋದು. ರುಚಿ ಕಲರ್ ಆಗಲಿ ತುಂಬಾ ಸೂಪರ್ ಆಗಿರುತ್ತೆ. ಹತ್ತೇ ನಿಮಿಷದಲ್ಲಿ ಈ ಪರಾಟಗಳನ್ನು ಮಾಡ್ಬೋದು, ತುಂಬ ಸಾಫ್ಟಾಗಿ ಇರುತ್ತೆ. ಪಾಲಕಿಂದ ಈ ರೀತಿ ಒಂದು ಸತಿ ಪರಾಟನ ಮಾಡಿ ನೋಡಿ, ಮನೆಯವರೆಲ್ಲ ಇಷ್ಟಪಟ್ಟು ತಿಂತಾರೆ. ಮೊದಲು ನಾನಿಲ್ಲಿ ಪಾಲಕನ್ನು ಎರಡು ಕಟ್ಟಷ್ಟು ತೊಗೊಂಡಿದ್ದೀನಿ. ಇದನ್ನು ಬಿಡಿಸ್ಬೇಕು, ಎಲೆಗಳನ್ನು ಮಾತ್ರ ತಗೋಬೇಕಾಗತ್ತೆ. ಎಲೆನ ಮಾತ್ರ ಎರಡು ಚೆನ್ನಾಗಿ ತೊಳ್ಕೊಂಡು ತಗೋಬೇಕು, ಹುಳ ಇರುತ್ತೆ ನೋಡಿಕೊಂಡು ತಗೊಳ್ಳಿ. ನೆಕ್ಸ್ಟ್ ಇಲ್ಲಿ ಒಂದು ಪಾತ್ರೆನ ಬಿಸಿಯಾಗೋದಕ್ಕೆ ಇಟ್ಟಿದ್ದೀನಿ. ಮೂರು ಕಪ್ಪಷ್ಟು ನೀರನ್ನ ಹಾಕಿ ನೀರು ಚೆನ್ನಾಗಿ ಕುದಿಬೇಕಾದ್ರೆ ನಾವು ಪಾಲಕನ್ನು ಹಾಕಬೇಕು. ತೊಳೆದಿರುವಂಥ ಪಾಲಕನ್ನು ಸೇರಿಸ್ತಾ ಇದ್ದೀವಿ. ಪಾಲಕೆಲ್ಲ ಸೇರಿಸಿದ್ಮೇಲೆ ಮೂರೇ ಮೂರು ನಿಮಿಷ ನಾವು ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಮೂರು ನಿಮಿಷಕ್ಕಿಂತ ಜಾಸ್ತಿ ಬೇಯಿಸಬಾರ್ದು, ಕಲರ್ ಬರೋದಿಲ್ಲ ಕರೆಕ್ಟಾಗಿ. ಹಾಗಾಗಿ ಮೂರು ನಿಮಿಷ ಮಾತ್ರ ಇದನ್ನು ಬ್ಲಂಚ್ ಅಂತ ಕರೀತಾರೆ. ಬ್ಲಂಚ್ ಮಾಡಿ ತಗೋತಾ ಇದ್ದೀವಿ. ಮೂರು ನಿಮಿಷ ಆದಮೇಲೆ ಉರಿನ ಆಫ್ ಮಾಡಿಬಿಡಿ. ನೋಡಿ ಈಗ ಚೆನ್ನಾಗಿ ಕುದೀತಾ ಇದೆ. ಮೂರು ನಿಮಿಷ ಆಗಿದೆ. ಆಫ್ ಮಾಡಿಬಿಟ್ಟು ನಾನಿಲ್ಲಿ ತಣ್ಣನೆ ನೀರನ್ನ ಒಂದು ಬೌಲಿಗೆ ಹಾಕಿಟ್ಕೊಂಡಿದ್ದೀನಿ. ಇದಕ್ಕೆ ಬೇಯಿಸಿರುವಂಥ ಪಾಲಕನ್ನು ಹಾಕಿ ಮೂರಿಂದ ನಾಲ್ಕು ಸತಿ ಚೆನ್ನಾಗಿ ತೊಳ್ಕೊಬೇಕು. ಬೇರೆ ನೀರನ್ನು ಸೇರಿಸ್ತಾ ಇರಬೇಕು, ಪೂರ್ತಿ ಕೂಲಾಗಲಿ ಅಂತ. ಈಗ ನೀರನ್ನೆಲ್ಲ ಹಿಂಡಿಬಿಟ್ಟು ಬರೀ ಪಾಲಕ್ನ ಮಾತ್ರ ಮಿಕ್ಸರ್ ಜಾರಿಗೆ ಹಾಕೋತಾ ಇದ್ದೀವಿ. ಇದಕ್ಕೆ ಒಂದು ಐದಾರು ಬೆಳ್ಳುಳ್ಳಿ ಹೆಸಳನ್ನು ಸೇರಿಸಿ ಒಂದೆರಡು ಹಸಿರು ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ಖಾರ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕೋಬೋದು ನೀವಿಲ್ಲಿ. ಇದನ್ನು ಮೆತ್ತಗೆ ಈ ರೀತಿ ರುಬ್ಕೋಬೇಕು. ನೀರು ಸೇರಿಸ್ತೇನೆ ರುಬ್ಬಿದ್ದೀನಿ ನೋಡಿ. ನೀವು ನೀರಿನ ಅವಶ್ಯಕತೆ ಇದ್ದರೆ ಒಂದೆರಡು ಸ್ಪೂನಷ್ಟು ನೀರನ್ನ ಹಾಕಿ. ಒಂದು ಮಿಕ್ಸಿಂಗ್ ಬೌಲ್ಗೆ ಒಂದೂವರೆ ಕಪ್ಪಷ್ಟು ನಾನಿಲ್ಲಿ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಒಂದು ಸ್ಪೂನಷ್ಟು ಅಜ್ವಾಯಿನ ಹಾಕ್ತಾ ಇದ್ದೀನಿ, ಒಂದು ಟೀ ಸ್ಪೂನಷ್ಟು ಓಂಕಾಳು, ಒಂದು ಟೀ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀವಿ, ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದು ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕಿ ಚೆನ್ನಾಗಿ ಈ ಮಸಾಲಗಳನ್ನು ಮಿಕ್ಸ್ ಮಾಡಿ. ಈಗ ಇದಕ್ಕೆ ಬೆಂದಿರೋ ಅಂಥ ಒಂದು ಆಲೂಗೆಡ್ಡೆನ ತುರಿದ್ಬಿಟ್ಟು ಹಾಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ನಾವು ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೀವಿ. ನೆಕ್ಸ್ಟ್ ನಾನಿಲ್ಲಿ ಒಂದು ಸ್ವಲ್ಪ ಶುಂಠಿನ ಗ್ರೇಟ್ ಮಾಡಿ ಹಾಕೋತಾ ಇದ್ದೀನಿ. ಆಲೂ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಕಡಲೆ ಹಿಟ್ಟನ್ನು ಹಾಕೋದ್ರಿಂದ ಪರೋಟ ನಿಮಗೆ ಸಾಫ್ಟಾಗಿರುತ್ತೆ. ಈಗ ರುಬ್ಬಿಟ್ಕೊಂಡಿರೋಂಥ ಪಾಲಕ್ ಪ್ಯೂರಿನ ಹಾಕ್ಕೊಂಡಿದ್ದೀವಿ. ಇದನ್ನು ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು ಕಲಿಸ್ಬೇಕಾಗತ್ತೆ. ನಾನಿಲ್ಲಿ ಯಾವುದೇ ರೀತಿ ನೀರನ್ನು ಬಳಸಿಲ್ಲ. ಸುಮಾರು ನನಗಿಲ್ಲಿ ಇನ್ನೂ ಒಂದು ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟು ಬೇಕಾಯಿತು. ಟೋಟಲಾಗಿ ನಾವಿಲ್ಲಿ ಎರಡು ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀವಿ. ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಹತ್ತು ನಿಮಿಷ ಇದನ್ನು ನಾದ್ಕೊಂಡು ತೊಗೋಬೇಕಾಗತ್ತೆ. ನೋಡಿ, ಕವರ್ ಮಾಡಿ ಇಡೀ ಒಂದೆರಡು ನಿಮಿಷ, ಆಮೇಲೆ ಮತ್ತೆ ಚೆನ್ನಾಗಿ ನಾದಿ. ಎಷ್ಟು ಚೆನ್ನಾಗಿ ನೀವು ಮಿಕ್ಸ್ ಮಾಡ್ತೀರಾ ಪರಾಟ ಅಷ್ಟು ಟೇಸ್ಟಿಯಾಗಿ ಪ್ಲಫಿಯಾಗಿ ಬರುತ್ತೆ, ಉಬ್ಬಿ ಬರುತ್ತೆ.
ಒಂದ್ಸತಿ ನೀವು ಈ ಪರಾಟನ ಮಾಡಿಕೊಟ್ರೆ ಮನೆಯವರೆಲ್ಲ ಮತ್ತೆ ಮತ್ತೆ ನಿಮ್ಮ ಹತ್ರ ಕೇಳಿ ಮಾಡಿಸ್ಕೊಂಡು ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ. ಕಲರ್ ಆಗಲಿ ಟೆಕ್ಸ್ಚರ್ ಆಗಲಿ ತುಂಬಾ ಚೆನ್ನಾಗಿರುತ್ತೆ. ಹತ್ತು ನಿಮಿಷ ಆದಮೇಲೆ ಮತ್ತೆ ನಾನಿಲ್ಲಿ ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ಹಿಟ್ಟನ್ನು ಎಷ್ಟು ಚೆನ್ನಾಗಿ ಎಷ್ಟೊತ್ತು ನೀವು ಕಲಿಸ್ತೀರಾ ಅಷ್ಟು ಚೆನ್ನಾಗಿ ಬರುತ್ತೆ. ಈಗ ಸ್ವಲ್ಪ ಹೊತ್ತು ಹಾಗೆ ಮುಚ್ಚಿ ಬಿಟ್ಬಿಟ್ಟು ನಂತರ ನಾನಿಲ್ಲಿ ಇದನ್ನು ಸಣ್ಣ ಸಣ್ಣ ಉಂಡೆಗಳಾಗಿ ಡಿವೈಡ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಪರಾಟ ಎಷ್ಟು ದಪ್ಪ ಬೇಕೋ ಅಷ್ಟ್ರ ಮೇಲೆ ನೀವು ಮಾಡ್ಕೋಬೋದು. ನಾನಿಲ್ಲಿ ಐದು ಪರಾಟಗಳನ್ನು ಮಾಡ್ಕೋತಾ ಇದ್ದೀನಿ ಎರಡು ಕಪ್ ಹಿಟ್ಟಿಂದ. ನೋಡಿ, ಇದನ್ನು ಲಟ್ಸೋದಕ್ಕೆ ಪುಡಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಎಣ್ಣೆನೂ ತೊಗೊಂಡಿದ್ದೀನಿ. ಇದನ್ನು ಫಸ್ಟು ಈ ರೀತಿ ರೌಂಡಾಗಿ ಮಾಡ್ಕೊಳ್ಳಿ. ನಂತರ ಪುಡಿ ಹಿಟ್ಟಲ್ಲಿ ಗೋಧಿ ಹಿಟ್ಟಲ್ಲಿ ಈ ರೀತಿ ಡಿಪ್ ಮಾಡಿಬಿಟ್ಟು ಅದ್ಬಿಟ್ಟು ಇದನ್ನು ಈ ರೀತಿ ಲಟ್ಟಿಸ್ಕೋಬೇಕು. ಎಷ್ಟು ತೆಳುವಾಗುತ್ತೋ ಅಷ್ಟು ತೆಳುವಾಗಿ ಅಗಲವಾಗಿ ಲಟ್ಟಿಸ್ಕೋತಾ ಇದ್ದೀನಿ. ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿ ಲಟ್ಟಿಸಿ ಕೆಳಗಡೆ ನೀವು ಹಿಟ್ಟನ್ನು ಹಾಕೋದ್ರಿಂದ ಗೋಧಿ ಹಿಟ್ಟು ಪರಾಟ ಕೆಳಗಡೆ ನೀವು ಗೋಧಿ ಹಿಟ್ಟನ್ನು ಹಾಕಿ ಲಟ್ಟಿಸೋದ್ರಿಂದ ಮಣೆಗೆ ಅಂಟೋದಿಲ್ಲ. ನೋಡಿ, ಇದನ್ನು ಆದಷ್ಟು ತೆಳುವಾಗಿ ನಾನು ಲಟ್ಟಿಸಿ ತಗೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕಿ ಚೆನ್ನಾಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡಬೇಕಾಗತ್ತೆ. ಸ್ಪೂನಿಂದ ಅಥವಾ ನೀವು ಕೈಯಿಂದನೇ ಸ್ಪ್ರೆಡ್ ಮಾಡ್ಬೋದು. ಎಲ್ಲ ಸ್ಪ್ರೆಡ್ ಆದಮೇಲೆ ನಾವಿಲ್ಲಿ ಪುಡಿ ಗೋಧಿ ಹಿಟ್ಟನ್ನು ತಗೊಂಡು ಇದ್ರ ಮೇಲೆ ಈ ರೀತಿ ಉದುರಿಸ್ತಾ ಇದ್ದೀವಿ. ಈ ರೀತಿ ಹಾಕೋದ್ರಿಂದ ನೀವು ಮಾಡುವಂಥ ಪರಾಟ ಪದರ ಪದರವಾಗಿ ಬರುತ್ತೆ. ನೋಡಿ, ಇದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಫಸ್ಟು ಹಾಫಿಗೆ ಫೋಲ್ಡ್ ಮಾಡಿ ಅರ್ಧಕ್ಕೆ ಮಡಚಿ ಆನಂತರ ಕಾಲು ಭಾಗಕ್ಕೆ ಈ ರೀತಿ ಮಡ್ ತಗೋಬೇಕು. ನೋಡಿ, ಇದನ್ನು ನಾವು ಮತ್ತೆ ಪುಡಿ ಹಿಟ್ಟನ್ನು ಹಾಕಿಬಿಟ್ಟು ನಿಧಾನವಾಗಿ ಇದನ್ನು ಲಟ್ಟಿಸ್ಕೋಬೇಕಾಗತ್ತೆ. ಎಲ್ಲ ಕಡೆನೂ ಒಂದೇ ರೀತಿ ನಾವು ಲಟ್ಟಿಸ್ಕೋಬೇಕಾಗತ್ತೆ. ನೋಡಿ, ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಆಗದೆ ಇರೋ ರೀತಿ ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿ ನಿಧಾನವಾಗಿ ನೀವು ಲಟ್ಟಿಸಿ ತಗೋಬೇಕಾಗತ್ತೆ. ನಾನಿಲ್ಲಿ ತುಂಬ ತೆಳುವಾಗಿ ಇದನ್ನು ಲಟ್ಟಿಸ್ಕೋತಾ ಇದ್ದೀನಿ. ನೀವು ದಪ್ಪ ಬೇಕಂದರೆ ದಪ್ಪನೂ ಇಟ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೀತಿ ಪಾಲಕ್ ಪರಾಟನ ಒಂದು ಸತಿ ಅಂತೂ ಖಂಡಿತ ಟ್ರೈ ಮಾಡಿ. ಪರಾಟನ ಕಲಸೋದ್ರಲ್ಲೇ ಇದೆ, ಎಷ್ಟು ಗ್ರೀನ್ ಆಗಿದೆ ಅಂತ ನೀವಿಲ್ಲಿ ನೋಡ್ಬೋದು. ತುಂಬಾ ತೆಳುವಾಗಿ ನಾನಿಲ್ಲಿ ಲಟ್ಟಿಸಿ ತೊಗೊಂಡಿದ್ದೀನಿ. ನೋಡಿ, ಕೈಗೆ ಈ ರೀತಿ ಈಸಿಯಾಗಿ ಬರುತ್ತೆ. ಈಗ ತವಾನ ಕಾಯೋದಕ್ಕೆ ಇಟ್ಬಿಟ್ಟು ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಇದನ್ನು ಟಿಶ್ಯೂ ಪೇಪರಿಂದ ಒರೆಸ್ಬಿಟ್ಟು ಈಗ ಪಾಲಕ್ ಪರಾಟನ ತವಾ ಮೇಲೆ ಹಾಕಿ ಎರಡೂ ಕಡೆನೂ ತರ್ಟಿ ತರ್ಟಿ ಸೆಕೆಂಡ್ ಮೂವತ್ತು ಮೂವತ್ತು ಸೆಕೆಂಡು ಬೇಯಿಸ್ಕೋಬೇಕು ಫಸ್ಟು. ಎರಡೂ ಕಡೆನೂ ಬೇಯಿಸಿದ ಮೇಲೆ ಎಣ್ಣೆ ಅಥವಾ ತುಪ್ಪನ ಹಾಕಿ ತುಂಬಾ ಟೇಸ್ಟಿಯಾಗಿರುವಂಥ ಪಾಲಕ್ ಪರಾಟ ರೆಡಿಯಾಗಿಬಿಡುತ್ತೆ. ನೋಡಿ, ಈ ರೀತಿ ನೀವು ತರ್ಟಿ ಸೆಕೆಂಡ್ ಬೇಯಿಸಿದ ಮೇಲೆ ಎಣ್ಣೆ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಪರಾಟ ಉಬ್ಬಿ ಬರುತ್ತೆ, ತುಂಬಾ ಫ್ಲಫಿಯಾಗಿ, ತುಂಬ ಲೇಯರ್ಸ್ ಆಗಿ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸಾಫ್ಟಾಗೂ ಇರುತ್ತೆ ನೀವು ಮಾಡುವಂಥ ಚಪಾತಿಗಳು. ಪರಾಟ ತುಂಬ ಹೊತ್ತು ಸಾಫ್ಟಾಗಿ ಟೇಸ್ಟಿಯಾಗಿರುತ್ತೆ, ಮೆತ್ತಗಿರುತ್ತೆ. ಈ ರೀತಿ ಎಲ್ಲದನ್ನು ಚೆನ್ನಾಗಿ ಕಲರ್ ಬರೋವರೆಗೂ ನಾವಿಲ್ಲಿ ಕುಕ್ ಮಾಡ್ಕೋಬೇಕಾಗತ್ತೆ. ಈಗ ಚೆನ್ನಾಗಿ ಕಲರ್ ಬಂದಿದೆ ನೋಡಿ, ಪದರ ಪದರ ಯಾವ ರೀತಿ ಬಂದಿದೆ ಅಂತ ನೋಡ್ಬೋದು.
ಉಳಿದಿರೋ ಅಂಥ ಎಲ್ಲ ಪರೋಟನ ನಾವು ಬೇಯಿಸ್ಬಿಟ್ಟು ತಗೋತಾ ಇದ್ದೀವಿ. ತುಂಬ ಈಸಿಯಾಗಿ ಮಾಡ್ಬೋದು. ನೋಡಿ ಯಾವ ರೀತಿ ಉಬ್ಬುತ್ತಾ ಇದೆ ಅಂತ ನೀವಿಲ್ಲಿ ಚೆನ್ನಾಗಿ ನೋಡ್ಬೋದು. ಎಣ್ಣೆ ಹಾಕಿ ತುಪ್ಪ ಹಾಕಿ ಈ ಪರೋಟಗಳನ್ನು ಮಾಡಿದ್ರಂತೂ ರುಚಿ ಅಂತೂ ಅಲ್ಟಿಮೇಟ್ ಆಗಿರುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಈ ಪರಾಟನೆಲ್ಲ ಇದೇ ರೀತಿ ಬೇಯಿಸಿ ತಗೋತಾ ಇದ್ದೀನಿ ನಾನು. ಒಳ್ಳೆ ಕಲರ್ ಬಂದಿದೆ ನೋಡಿ ಇಲ್ಲಿ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ನಾವು ಬೇಯಿಸ್ಕೋಬೇಕಾಗತ್ತೆ, ಯಾಕಂದರೆ ಒಳಗೂ ಸಹ ಚೆನ್ನಾಗಿ ಬೇಯಬೇಕು. ನಾವು ಲೇಯರ್ಸ್ ಆಗಿ ಪದರ ಪದರವಾಗಿ ಮಾಡ್ತಾ ಇರೋದ್ರಿಂದ ಮೀಡಿಯಮ್ ಫ್ಲೇಮಲ್ಲಿ ನೀವು ಬೇಯಿಸ್ಕೊಂಡ್ರೆ ಮೇಲೂ ಕಲರ್ ಬರುತ್ತೆ, ಒಳಗೂ ಸಹ ಚೆನ್ನಾಗಿ ಬೇಯುತ್ತೆ. ಈಗ ಇದನ್ನು ಸರ್ವ್ ಔಟ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಇದನ್ನು ಮೊಸರು ಮತ್ತು ಕೆಚಪ್ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ಹಾಗೇನೂ ಸಹ ತಿಂದ್ಬಿಡ್ಬೋದು. ನಾವು ಮಸಾಲ ಎಲ್ಲ ಹಾಕಿರೋದ್ರಿಂದ ಎಷ್ಟು ಲೇಯರ್ ಆಗಿ ಪದರವಾಗಿ ಬಂದಿದೆ ಅಂತ ನೀವಿಲ್ಲಿ ನೋಡ್ಬೋದು. ತುಂಬಾ ಸಾಫ್ಟಾಗಿದೆ. ನೀವು ಸಹ ಖಂಡಿತ ಈ ಪಾಲಕ್ ಪರಾಟನ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ Rajani Aduge ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. ಮತ್ತಷ್ಟು ಸಿಂಪಲ್ ರೆಸಿಪಿಗೋಸ್ಕರ Rajani Aduge ಚಾನಲ್ನ ನೋಡಿ. Thank you.